तीर्थंकर प्रभो
आदिम तीर्थंकर प्रभु,
आदिनाथ मुनिनाथ,
आदिनाथ मुनिनाथ,
आदि व्याधि अघ मद मिटे,
आदि व्याधि अघ मद मिटे, तुम पद में मम
तुम पद में मम माथ,
तुम पद में मम
चरण शरण है आपकी,
शरण शरण है आपके,
तारण तरण जहाज,
तारण तरन जहाज,
भवदधि तट तक ले चलो,
भवदधि तट तक ले चलो,
करुणाकर जिनराज,
करुणाकर जिनराज।
ಹೇಳು. ಆದಿಮ ತೀರ್ಥಂಕರ ಪ್ರಭೋ
ಆದಿನಾಥ ಮುನಿನಾಥ,
ಆದಿ ವ್ಯಾಧಿ ಅಘಮದ ಮಿಟೆ,
ತುಮ ಪದ ಮೇ ಮಮ ಮಾತ್,
ಚರಣ ಶರಣ ಹೈ ಆಪಕಿ, ತಾರಣ ತರಣ ಜಹಾಜ್,
ಭವದಧಿ
ತಟ ತಕ್ ಲೇ ಚಲೋ, ಕರುಣಾಕರ ಜಿನರಾಜ್. ಇದು ಸ್ವಯಂಭೂ ಸ್ತೋತ್ರ ಹಿಂದಿಯಲ್ಲಿ ಕೂಡ ದೊಡ್ಡದಿದೆ. ಅದನ್ನ ಶಾರ್ಟ್ಕಟ್ ಮಾಡಿ ಒಂದೊಂದು ಒಬ್ಬೊಬ್ಬರದನ್ನ ಈ ಒಂದೊಂದು ಪದ್ಯದ ರೂಪದಲ್ಲಿ ಸಣ್ಣ ಮಾಡಿದ್ದಾರೆ. ಇದರ ರಚನಾಕಾರರು ಆಚಾರ್ಯ ಶ್ರೀ ವಿದ್ಯಾಸಾಗರಜಿ ಮಹಾರಾಜರು. ಅದು ಹಿಂದಿಯಲ್ಲಿ ಅಲ್ಲಿಯೂ ಕೂಡ 4 4 5 5 ಪದ್ಯಗಳಿವೆ. ಅದರಲ್ಲಿ ಒಂದೊಂದು ಸಾಲನ್ನು ತೆಗೆದುಕೊಂಡು ಅರ್ಥಗರ್ಭಿತವಾದ ಅದರಲ್ಲಿ ಸಾರಭೂತ ತತ್ವವನ್ನು ತೆಗೆದುಕೊಂಡು ಮತ್ತು ಪುನಃ ಅದರಲ್ಲಿ ಒಂದೊಂದು ಪದ್ಯಗಳ ರೂಪದಲ್ಲಿ ಚಿಕ್ಕದು ಮಾಡಿದ್ದಾರೆ. ಇಲ್ಲಿ ಅಂದರೆ ಒಂದೊಂದು ಪದ್ಯದಲ್ಲಿ ಒಬ್ಬೊಬ್ಬರದ್ದು ತೀರ್ಥಂಕರರ ಸ್ಮರಣೆಯನ್ನು ಮಾಡಿದ್ದಾರೆ, ಅವರ ಗುಣಗಾನವನ್ನು ಮಾಡಿದ್ದಾರೆ. ಏನ್ ಮಾಡಿದ್ದಾರೆ? ಆದಿಮ ತೀರ್ಥಂಕರ ಪ್ರಭು ಆದಿನಾಥ ಮುನಿನಾಥ. ಮತ್ತು ಇನ್ನೊಂದು ವಿಷಯ, ಈ ಎಲ್ಲ ಪದ್ಯಗಳನ್ನ ಅತ್ಯಂತ ನಿಧಾನವಾಗಿ ಹೇಳಬೇಕು, ಅಂದಾಗ ಅದರ ಅರ್ಥ ಭಾವದಲ್ಲಿ ಇಳೀತದೆ. ಆದಿಮ ತೀರ್ಥಂಕರ ಪ್ರಭೋ ಆದಿನಾಥ ಮುನಿನಾಥ್, ಈ ರೀತಿ ಎಲ್ಲ ಲೈನ್ಗಳನ್ನು ಹೀಗೆ ಹೇಳುತ್ತಿದೆ. ಆದಿಮ ತೀರ್ಥಂಕರ, ಆದಿ ಅಂತಂದ್ರೆ ಪ್ರಥಮದಲ್ಲಿ, ಆದಿಮ ಅಂದ್ರೆ ಯುಗದ ಪ್ರಾರಂಭದಲ್ಲಿರುವಂತಹ, ತೀರ್ಥಂಕರ ಪ್ರಭು ಯುಗದ ಪ್ರಾರಂಭದ ಮೊದಲಿನಲ್ಲಿ ಇರತಕ್ಕಂತಹ, ಯುಗದ ಪ್ರಾರಂಭದಲ್ಲಿ ಅವತರಿಸಿದಂತಹ ತೀರ್ಥಂಕರ ಪ್ರಭುವೇ, ತೀರ್ಥದ ನಾಯಕನಾದಂತಹ ತೀರ್ಥಂಕರ ಪ್ರಭುಗಳೇ, ಆದಿನಾಥ ಮುನಿನಾಥ್ ಅವರು ಯಾರು ಅಂತಂದ್ರೆ ಮುನಿಗಳಿಗೆಲ್ಲ ಅಧಿಪತಿಯಾದಂತಹ ಆದಿನಾಥರು ಈ ಯುಗದ ಆದಿತೀರ್ಥಂಕರರು. ಅವರೇ ಈ ಜಗದ ಒಡೆಯರು, ಪ್ರಭು ಅಂತ ಹೇಳಿದಾರಲ್ಲ, ಈ ಎಲ್ಲಾ ಮುನಿಗಣಗಳಿಗೆ ತ್ರಿಲೋಕಗಳಿಗೆ ಒಡೆಯರಾದಂತಹ ಈ ಯುಗದ ಆದಿಯಲ್ಲಿ ಆದಿಮ, ಈ ಪ್ರಾರಂಭದ ಯುಗದಲ್ಲಿ ಜನಿಸಿದಂತಹ ಯಾರಿದ್ದಾರೆ ಅವರು ಆದಿನಾಥರಿದ್ದಾರೆ. ಅವರು ಮುನಿಗಳಿಗೆಲ್ಲ ನಾಥರಿದ್ದರು. ಅಂದ್ರೆ ಮುನಿಗಣಗಳ ಅಧಿಪತಿ. ತೀರ್ಥಂಕರ ಅಂತಂದ್ರೆ ಯಾರು? ಮುನಿಗಣಗಳ ತೀರ್ಥ ಅಂದ್ರೆ ರತ್ನತ್ರಯ, ಕರ ಅಂತಂದ್ರೆ ಮಾಡುವುದು, ಧರಿಸುವುದು. ಯಾರು ತೀರ್ಥಂಕರರಿದ್ದಾರೆ, ರತ್ನತ್ರಯ ಧಾರಿಗಳಿಗೆಲ್ಲ ಯಾರು ಅಧಿಪತಿಯೋ ಅವರು ತೀರ್ಥಂಕರರು. ಹಾಗಾಗಿ ಇಲ್ಲಿ ಆದಿಮ ತೀರ್ಥಂಕರ ಪ್ರಭು ಆದಿನಾಥ ಮುನಿನಾಥ್, ಯುಗದ ಆದಿಯಲ್ಲಿ ಜನಿಸಿದ ಮೊದಲ ತೀರ್ಥಂಕರ ಆದಿನಾಥರು ಮುನಿಗಣಗಳಿಗೆಲ್ಲ ಅಧಿಪತಿಯಾಗಿದ್ದರು. ಆದಿ ವ್ಯಾಧಿ ಅಘ ಮದ ಮಿಟೆ ತುಮ್ ಪದ ಮೇ ಮಮ ಮಾತ್. ಹೇ ಪ್ರಭು, ನಾನು ನಿಮ್ಮ ತುಮ್ ಪದ ಮೇ ನಿಮ್ಮ ಪಾದಗಳಲ್ಲಿ, ಮಮ ಮಾತ್ ನನ್ನ ಮಸ್ತಕ, ಮಾತ್ ಅಂದ್ರೆ ಹಣೆ, ತಲೆ, ನನ್ನ ತಲೆಯನ್ನ ನಿಮ್ಮ ಪಾದದಲ್ಲಿ ನಮಿಸುತ್ತೇನೆ. ಯಾವುದಕ್ಕಾಗಿ? ಆದಿ ಏನು ಅನಾದಿ ಕಾಲದಿಂದ ನನ್ನ ಜೊತೆ ಈ ಕರ್ಮಬಂಧ ಬರ್ತಾ ಇದೆ ಅದು, ವ್ಯಾಧಿ ಆ ಕರ್ಮಬಂಧದಿಂದ ಏನು ಜನ್ಮ ಮರಣ ರೂಪಿ ರೋಗಗಳು ಉಂಟಾಗ್ತಾ ಇವೆ ಅದು, ಆದಿ ವ್ಯಾಧಿ ಅಘ ಏನು ಸಂಸಾರಕ್ಕೆ ತಿರುಗಲಿಕ್ಕೆ ಬೇಕಾಗುವಂತಹದೆಷ್ಟು ಪಾಪ ಕರ್ಮಗಳನ್ನು ಸಂಚಯ ಮಾಡಿಕೊಳ್ಳಲಾಗಿತ್ತೋ ಅದೆಲ್ಲದರದೂ ಕೂಡ ಮಿಟೆ ಮಮ ಆದಿ ವ್ಯಾಧಿ ಅಘ ಮದ, ಮದ ಅಂದ್ರೆ ಗರ್ವ, ಅಹಂಕಾರ, ನಾನು ನಾನೇ ಅನ್ನುವಂತಹ ಯಾವ ಅಹಂಕಾರ ಇದೆಯೋ, ನನಗಿಂತಲೂ ಉತ್ತಮರು ಇಲ್ಲ ಅನ್ನುವಂತಹ ಭ್ರಮೆ ನನಗಿರ್ತದೆಯಲ್ಲ, ಅಂತಹ ಎಲ್ಲವನ್ನೂ ಕೂಡ ನಾಶ ಮಾಡುವಂತಹ ಪ್ರಭುವೇ, ನಿನ್ನ ಪಾದದಲ್ಲಿ ನನ್ನ ಮಸ್ತಕವನ್ನಿಡುತ್ತೇನೆ. ಮತ್ತು ಇವುಗಳು ನಿನ್ನಲ್ಲಿ ಇಲ್ಲ, ನೀವಂತೂ ಇವುಗಳನ್ನು ನಾಶ ಮಾಡಿದ್ದೀರಿ, ಅದಕ್ಕಾಗಿ ನನ್ನದೂ ನಾಶ ಮಾಡಿರಿ ಅನ್ನುವಂತಹ ಭಾವದಿಂದ ನನ್ನ ಮಸ್ತಕವನ್ನ ನಿಮ್ಮ ಪಾದದಲ್ಲಿ ಇಡುತ್ತೇನೆ. ಇದರ ಅರ್ಥ ಇದೆ. ಆಮೇಲೆ ಚರಣ ಶರಣ ಹೈ ಆಪಕಿ, ಚರಣ ಅಂತಂದ್ರೆ ಪಾದಗಳು, ಶರಣ ಆಶ್ರಯತಾನಗಳಾಗಿವೆ. ಚರಣ ಶರಣ ಹೈ ಆಪಕಿ, ಇವೆ ಏನಿವೆ? ನಿಮ್ಮ ಪಾದಗಳು, ನಿಮ್ಮ ಪಾದದ್ವಯಗಳು ಶರಣಭೂತ ಇವೆ. ಯಾರಿಗೆ? ನನಗೆ ಮತ್ತು ಸಮಸ್ತ ಪೃಥ್ವಿಯ ಜನತೆಗಳಿಗೆ, ಜೀವಗಳಿಗೆ.
ನಿಮ್ಮ ಪಾದಗಳೇ ಆಶ್ರಯತಾನಗಳಾಗಿವೆ. ಹಾಗಾಗಿ ಹೇಗಿವೆ ಆಶ್ರಯ ಅಂತಂದ್ರೆ ಎಂಥ ಆಶ್ರಯ? ತಾರಣ ತರಣ ಜಹಾಜ್. ಜಹಾಜ್ ಅಂತಂದ್ರೆ ಹಡಗು. ಸಮುದ್ರದ ಸಾಗರವನ್ನ, ಸಮುದ್ರವನ್ನ ಪಾರ ಮಾಡಲಿಕ್ಕೆ ಹೇಗೆ ಸಾಗರವನ್ನ ದಾಟಲಿಕ್ಕೆ ಹಡಗು ಸಹಾಯಕವಾಗಿದೆಯೋ ಹಾಗೆಯೇ ನಿಮ್ಮ ಪಾದಗಳು, ನಿಮ್ಮ ಪಾದಗಳನ್ನಾಶ್ರಯಿಸದ ಜೀವವು ಈ ಸಂಸಾರ ಸಾಗರದಿಂದ ಪಾರಾಗುತ್ತದೆ. ಹಾಗಾಗಿ ಸಂಸಾರ ಸಾಗರವನ್ನ ದಾಟಲಿಕ್ಕೆ ನಿಮ್ಮ ಪಾದಗಳ ಅವಶ್ಯಕತೆ ಇದೆ ಮತ್ತು ಈ ಜಲಸಾಗರವನ್ನ ದಾಟಲಿಕ್ಕೆ ಹಡಗಿನ ಅವಶ್ಯಕತೆ ಇದೆ. ಅದಕ್ಕಾಗಿ ಪ್ರಭು, ನಾನು ನಿಮ್ಮ ಪಾದಗಳಿಗೆ ನನ್ನ ಮಸ್ತಕವನ್ನಿಡುತ್ತೇನೆ ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಿಮ್ಮಲ್ಲಿ ನನ್ನ ಪ್ರಾರ್ಥನೆ ಏನಿದೆ? ಭವದದಿ ತಟ ತಕ್ ಲೇ ಚಲೋ ಕರುಣಾಕರ ಜಿನರಾಜ್. ಭವದದಿ, ಭವದ್ ಅಧಿ, ಭವದದಿ ಅಂತಂದ್ರೆ ಸಾಗರ, ಭವಸಾಗರ, ಭವದ ಸಾಗರ ಭವದದಿ. ಅಂತಹ ಯಾವ ಭವಸಾಗರವಿದೆಯೋ ಅದರ ಭವದದಿ ಟತ್ ತಟ ಲಕ್, ಭವಸಾಗರದ ತಟ ಅಂದ್ರೆ ದಡ, ಭವದದಿ ತಟ ತಕ್ ಆ ದಡದವರೆಗೆ, ಭವದದಿ ತಟ ತಕ್ ಲೇ ಚಲೋ ಆ ಭವಸಾಗರದ ಕೊನೆಯವರೆಗೆ ನನ್ನನ್ನ ಕರೆದುಕೊಂಡು ಹೋಗು, ನನ್ನನ್ನ ನಡೆಸಿಕೊಂಡು ಹೋಗು. ಹೇ ಕರುಣಾಕರ ಜಿನರಾಜನೇ, ಹೇ ಕರುಣೆಯ ಸಾಗರನಾದಂತಹ, ದಯಾಸಾಗರನಾದಂತಹ ಅಹಿಂಸಾ ಮೂರ್ತಿ, ಸಮಸ್ತ ಏಕೇಂದ್ರಿಯಕ್ಕೂ ಘಾತ ಮಾಡದಿರುವಂತ ಯಾವ ನಿಮ್ಮ ಶರೀರದ ಧಾರಣೆ ಇದೆಯೋ ಅಂತಹ ಉತ್ಕೃಷ್ಟ ಕರುಣಾನಾಯಕನೇ, ನನ್ನನ್ನೂ ಕೂಡ ಕರುಣಿಸು, ನನ್ನನ್ನು ಈ ಭವಸಾಗರದಿಂದ ಪಾರು ಮಾಡು ಅಂತ ಈ ಪದ್ಯದಲ್ಲಿ ಹೇಳಿದ್ದಾರೆ. ಒಟ್ಟಾರೆ ಈ ಪದ್ಯದ ಸಾರ ಏನಾಯಿತು? ಈ ಯುಗದ ಆದಿಯ ಪ್ರಾರಂಭದಲ್ಲಿ ಜನಿಸಿದ ಹೇ ಆದಿತೀರ್ಥಂಕರನೇ, ಮುನಿಗಣಗಳಿಗೆಲ್ಲ ಅಧಿಪತಿಯಾದ ಸ್ವಾಮಿಯೇ, ನಾನು ನಿಮ್ಮ ಪಾದಗಳಿಗೆ ನನ್ನ ಮಸ್ತಕವನ್ನಿಡುತ್ತೇನೆ. ಯಾಕೆಂದರೆ ಸಂಸಾರದಲ್ಲಿ ಜನ್ಮ, ಮರಣ, ರೋಗ, ಮುಪ್ಪು ಇತ್ಯಾದಿ ಎಲ್ಲ ಆದಿವ್ಯಾಧಿಗಳನ್ನ, ಆಮೇಲೆ ಪಾಪಕರ್ಮಗಳನ್ನ, ಮದ ಮತ್ಸರಾದಿಗಳನ್ನ ನಾಶ ಮಾಡಿದಂಥವನೇ, ನನ್ನವುಗಳನ್ನೂ ಕೂಡ ನಾಶ ಮಾಡು ಎಂದು ನಾನು ನಿಮ್ಮ ಪಾದಗಳಲ್ಲಿ ನನ್ನ ಮಸ್ತಕವನ್ನಿಡುತ್ತೇನೆ. ಹಾಗಾಗಿ ಆ ನಿಮ್ಮ ಪಾದಗಳು ಹೇಗಿವೆ ಅಂದರೆ ಇಡೀ ಸಮಸ್ತ ಪೃಥ್ವಿ ಮಂಡಲದಲ್ಲಿ ಎಲ್ಲ ಜೀವರಾಶಿಗಳಿಗೂ ಶರಣಭೂತ ಇವೆ. ಅದು ಎಂಥ ಶರಣಭೂತ ಅಂತಂದರೆ ಆ ನಿಮ್ಮ ಪಾದಗಳ ಆಶ್ರಯವನ್ನ ಪಡೆದಂಥವುಗಳು ಜಲಸಾಗರದಲ್ಲಿ ಹೇಗೆ ಹಡಗಿನ ಆಶ್ರಯ ಬೇಕಾಗುತ್ತದೆಯೋ ಹಾಗೆ ಭವಸಾಗರವನ್ನ ಪಾರು ಮಾಡಲಿಕ್ಕೆ ನಿಮ್ಮ ಪಾದಕಮಲಗಳ ಅವಶ್ಯಕತೆ ಇದೆ. ಅದಕ್ಕಾಗಿ ಹೇ ಕರುಣಾಕರಣೆ, ನನ್ನನ್ನೂ ಕೂಡ ಆ ದಡವನ್ನು ಮುಟ್ಟಿಸು, ಕರೆದುಕೊಂಡು ಹೋಗು ಜಿನರಾಜನೇ, ನಿನಗೆ ನಾನು ನಮಸ್ಕಾರ ಮಾಡುತ್ತೇನೆ ಅನ್ನೋದು ಈ ಪದ್ಯದ ಸಾರವಿದೆ. ಅರ್ಥ ಆಯಿತು?
ಮುಂದಿನ ಹೇಳು. ಜಿತ ಇಂದ್ರಿಯ ಜಿತ ಮದ ಮಿಟೆ,
जित इंद्रिय जित मद मिटे,
ಜಿತ ಭವ ವಿಜಿತ ಕಷಾಯ,
जित भव विजित कषाय,
ಅಜಿತನಾಥ ಕೋ ನಿತ ನಮೋ,
अजितनाथ को नित नमो,
ಅರ್ಜಿತ ದುರಿತ ಪಲಾಯ,
अजित दुरित पलाय,
ಕೋಂಪಲ ಫಲ ಪಲ ಕೋಂಪಲೆ,
कोमल पल पल कोमले,
ಕರ್
ವನಮೇ ಜಿನ ಪದ
हाँ कोम वन में ऋतुपति आए,
मन में ऋतुपतिया,
पुलकित मम जीवन लता,
पुलकित मम जीवन लता,
मम मन में जिन पाए।
मन में जिन पाय।
ಹೇಳಿ. जित इंद्रिय जित मद बने, जित भव विजित कषाय, अजितनाथ को नित नमो, अर्जित दुरित पलाय, कोम पल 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 कोम पले, वन में ऋतुपति आए, पुलकित मम जीवन लता, जिन पद पाए।
ವನಮೇ ಜಿನ ಪದ
ಇಲ್ಲಿ ಅಜಿತನಾಥ ಸ್ವಾಮಿಗೆ ನಮಸ್ಕಾರ ಮಾಡಿದರು. ಜಿತ ಇಂದ್ರಿಯ ಜಿತ ಮದ ಬನೆ. ಜಿತ ಅಂದ್ರೆ ಜಯಿಸಿದವನು, ಜಿತೇಂದ್ರಿಯನು. ಏನನ್ನ ಜಯಿಸಿದವನು? ಇಂದ್ರಿಯ, ಇಂದ್ರಿಯಗಳನ್ನ ಜಯಿಸಿದ ಜಿತೇಂದ್ರಿಯನೇ. ಜಿತ ಇಂದ್ರಿಯ ಜಿತ ಮದ ಬನೆ. ಜಿತ ಮದ, ಮದ ಮತ್ಸರಾದಿಗಳನ್ನ ಕಷಾಯಗಳನ್ನ ಜಯಿಸಿದವನು. ಜಿತ ಮದ, ಮದ ಅಂದ್ರೆ ಗರ್ವ, ಗರ್ವದಾಶ್ರಯಿತವಾದ ಎಲ್ಲಾ ಕಷಾಯಗಳನ್ನು ಜಯಿಸಿದವನು ಜಿತೇಂದ್ರಿಯನೇ. ಜಿತ ಇಂದ್ರಿಯ ಜಿತ ಮದ ಬನೆ ಜಿತ ಭವ ವಿಜಿತ ಕಷಾಯ. ಮತ್ತು ನೀನು ಹೇಗೆ ಕೃತಕೃತ್ಯನಾದೀಯಾ ಅಂತಂದ್ರೆ, ಬನೆ ಹೇಗಾಗಿದ್ದೀಯಾ ಅಂತಂದ್ರೆ, ಜಿತ ಭವ, ಭವಗಳನ್ನೆಲ್ಲ ದಾಟಿ ಹೋದವನು. ಜಿತ ಭವ ವಿಜಿತ ಕಷಾಯ, ಕಷಾಯಗಳನ್ನೆಲ್ಲ ವಿಜಯಿಸಿದವನು, ಕಷಾಯಗಳನ್ನೆಲ್ಲ ನಷ್ಟ ಮಾಡಿಬಿಟ್ಟವನು. ಅಂಥ ಯಾವ ಅಜಿತ ಸ್ವಾಮಿಯೇ, ಅಜಿತನಾಥಕೋ ನಿತ ನಮೋ. ಆ ಅಜಿತನಾಥ ಸ್ವಾಮಿಯೇ, ನಿನಗೆ ನಾನು ಯಾಕೆ ನಮಸ್ಕಾರ ಮಾಡ್ತೇನೆ ಅಂತಂದ್ರೆ, ನೀವು ಈ ಇಂದ್ರಿಯಗಳನ್ನೆಲ್ಲ ಜಯಿಸಿದ್ದೀರಿ. ಜಿತ ಇಂದ್ರಿಯ ಜಿತ ಮದ, ಅಹಂಕಾರಾದಿಗಳನ್ನ ಕಿಂಚಿತ್ತು, ತ್ರಿಲೋಕವೇ ನಿಮ್ಮ ಪಾದ ಮೂಲದಲ್ಲಿದ್ದರೂ ಕೂಡ ಕಿಂಚಿತ್ತೂ ಗರ್ವ ಪಡೆದ ನಿಮಗೆ ನಾನು ನಮಸ್ಕರಿಸುತ್ತೇನೆ. ಮತ್ತು ಯಾಕೆ ನಮಸ್ಕಾರ ಮಾಡ್ತೇನೆ ಅಂತಂದ್ರೆ, ಜಿತ ಭವ ವಿಜಿತ ಕಷಾಯ, ಕಷಾಯಗಳನ್ನೆಲ್ಲ ನೀವು ಗೆದ್ದಿದ್ದೀರಿ, ಆ ಕಾರಣದಿಂದ ಭವಗಳನ್ನು ಜಯಿಸಿಬಿಟ್ಟಿದ್ದೀರಿ. ಕಷಾಯಗಳನ್ನ ನಷ್ಟ ಮಾಡಿದ್ದರಿಂದ ಭವಗಳ ಸಂತತಿಯೇ ಉಳಿಯಲಿಲ್ಲ. ಅದಕ್ಕಾಗಿ ನಾನು ಹೇ ಅಜಿತನಾಥ ಸ್ವಾಮಿಯೇ ನಿಮಗೆ ನಮಸ್ಕಾರ ಮಾಡುತ್ತೇನೆ. ಅಜಿತನಾಥ ಕೋ ನಿತ ನಮೋ, ಪ್ರತಿನಿತ್ಯ ನಮಸ್ಕಾರ ಮಾಡುತ್ತೇನೆ. ಯಾವ ಕಾರಣದಿಂದ? ಅರ್ಜಿತ ದುರಿತ ಪಲಾಯ್, ನೀವು ಯಾವುದನ್ನ ಜಯಿಸಿದ್ದೀರಲ್ಲ ಅವುಗಳನ್ನ ಜಯಿಸುವುದಕ್ಕೋಸ್ಕರ ಅರ್ಜಿತ ದುರಿತ ಪಲಾಯ್, ನಾನು ಅರ್ಜನೆ ಮಾಡಿಕೊಂಡಂತಹ ಯಾವ ದುರಿತ ಪಾಪಕರ್ಮಗಳಿದ್ದಾವೋ ಅವುಗಳನ್ನ ಪಲಾಯನ ಮಾಡಿಸುವುದಕ್ಕೋಸ್ಕರವಾಗಿ ನಿಮಗೆ ನಮಸ್ಕಾರ ಮಾಡುತ್ತೇನೆ. ಅರ್ಥ ಆಯ್ತು? ಕೋಂಪಲ್ ಫಲ್ ಫಲ್ ಕೋಂಫಲೆ ವನ ಮೇ ಋತುಪತಿಯಾಯ್. ಯಾವ ರೀತಿ ವನ ಮೇ ಋತುಪತಿ, ವನ ಅಂದ್ರೆ ಕಾಡು, ಅರಣ್ಯ, ವನ ಮೇ ಋತುಪತಿ, ಋತುಗಳ ಅಧಿಪತಿ ಯಾರು? ವಸಂತ ಋತು. ಆರೂ ಋತುಗಳಿಗೆ ಒಡೆಯ ಯಾರು, ರಾಜ ಯಾರು ಅಂದ್ರೆ ವಸಂತ ಕಾಲ. ಕಾಲಗಳಲ್ಲೆಲ್ಲ ಶ್ರೇಷ್ಠವಾದ ಕಾಲ ವಸಂತ ಕಾಲ. ಆ ವಸಂತ ಕಾಲ ಯಾಕೆ ಶ್ರೇಷ್ಠವಾಗಿದೆ ಅಂತಂದ್ರೆ ಕೋಂಪಲ್ ಫಲ್ ಫಲ, ಈ ಮೂರು ಪದಾರ್ಥಗಳು. ಕೋಂಪಲ ಅಂತಂದ್ರೆ ಹೊಸ ಹೊಸ ಚಿಗುರು ಒಡೆಯುತ್ತವೆ, ಹೊಸ ಹೊಸ ರೆಂಬೆ ಕೊಂಬೆಗಳು ಹೂವುಗಳಿಂದ ಸುಶೋಭಿತ ಆಗ್ತವೆ, ಫಲ ಪುಷ್ಪಗಳಿಂದ ಸುಶೋಭಿತ ಆಗ್ತವೆ. ಇದೆಲ್ಲ ಯಾವ ಕಾಲದಲ್ಲಿ ಆಗ್ತದೆ ಅಲ್ಲ, ಅದನ್ನ ವಸಂತ ಕಾಲ. ಹಾಗಾಗಿ ವಸಂತ ಪ್ರಕೃತಿಯಲ್ಲಿ ಮೈ ನೆರೆದುಕೊಂಡು ನಿಂತಿದೆ. ಹಾಗಾಗಿ ನನ್ನ ಮನವು ಕೂಡ ಹೇಗಾಗಿ ಅರಳಿದೆ ಅಂತಂದ್ರೆ ಏನಿದೆ, ಮನಮೇ ಪುಲಕಿತ ಮಮ ಜೀವನ ಲತ. ಆ ರೀತಿಯಾಗಿ ವಸಂತ ಕಾಲ ಬರುವಾಗ ಪ್ರಕೃತಿ ಹೇಗೆ ಮೈ ಕೊಡವಿಕೊಂಡು ಎದ್ದಿದೆಯೋ ಹಾಗೆ ಈ ಪುಲಕಿತ ನನ್ನ ಮನಸ್ಸು ಕೂಡ ಪುಲಕಿತವಾಗಿದೆ. ಯಾವುದಕ್ಕಾಗಿ? ಪುಲಕಿತ ಮಮ ಜೀವನ ಲತ, ನನ್ನ ಜೀವನದ ಲತೆಯು, ನನ್ನ ಜೀವನ ಅನ್ನುವಂಥ ಈ ಬಳ್ಳಿ ವಸಂತ ಕಾಲದಲ್ಲಿ ಹೇಗೆ ಆ ವನಸ್ಪತಿ ಬಳ್ಳಿಗಳು ಸುಧಾರಿಸುತ್ತವೆಯೋ, ಈ ಪುಲಕಿತವಾದಂಥ, ಯಾಕೆ ಪುಲಕಿತವಾಗಿದೆ? ಮನಮೆ ನನ್ನ ಮನಸ್ಸಿನಲ್ಲಿಯೂ ಕೂಡ ದಿನಪದಪ ಈ ನಿಮ್ಮ ಪಾದದ್ವಯಗಳನ್ನು ಸ್ಥಾಪಿಸಿಕೊಂಡ ನನಗೆ ನನ್ನ ಮನಸ್ಸು ಕೂಡ ಪುಲಕಿತ ಆಗಿದೆ, ಈ ಜೀವನದ ಬಳ್ಳಿಯೂ ಕೂಡ ಪುಲಕಿತವಾಗಿದೆ. ಅದಕ್ಕಾಗಿ ಹೇ ಪ್ರಭುವೇ, ನನ್ನ ಪಾಪಕರ್ಮಗಳ ನಷ್ಟಕ್ಕಾಗಿ, ಜಿತೇಂದ್ರಿಯನಾಗುವುದಕ್ಕಾಗಿ, ಕಷಾಯಗಳನ್ನು ನಷ್ಟ ಮಾಡುವುದಕ್ಕಾಗಿ, ನಾನು ಈ ಭವಸಾಗರಗಳನ್ನು ದಾಟುವುದಕ್ಕಾಗಿ ಅಜಿತನಾಥ ಪ್ರಭುವೇ ನಿಮಗೆ ನಿತ್ಯ ನಮಸ್ಕಾರ ಮಾಡುವೆನು ಅನ್ನೋದು ಈ ಪದ್ಯದಲ್ಲಿದೆ. ಒಟ್ಟಾರೆಯಾಗಿ ಒಂದು ವಾಕ್ಯದ ಸಾರ ಏನು ಇದರಲ್ಲಿ?
ಕಷಾಯಗಳು, ಇಂದ್ರಿಯಗಳು, ಮದ ಮತ್ಸರಾದಿ ಅರಿಷಡ್ ವರ್ಗಗಳು ಇವುಗಳನ್ನೆಲ್ಲ ದೂರ ಮಾಡುವುದು ಯಾಕೆ? ಇದರಿಂದ ಆಗುವಂತಹ ದುಃಖದಿಂದ ಬಿಡಿಸಿಕೊಳ್ಳಲಿಕ್ಕೆ. ಹೇಗೆ ಬಿಡಿಸಿಕೊಳ್ಳಲಿಕ್ಕೆ? ಎಲೆಗಳೆಲ್ಲ ಉದುರಿ ಹೋಗಿರ್ತವೆ. ಶಿಶಿರ ಋತು, ಹೇಮಂತ ಋತುಗಳಲ್ಲಿ ಆ ವನಸ್ಪತಿಗಳ ಗಿಡಗಳ ಎಲೆಗಳು ಎಲ್ಲಾನು ಉದುರಿ ಉದುರಿ ಹೋಗಿರ್ತವೆ. ವಸಂತ ಕಾಲ ಬಂದಾಗ ಹೇಗೆ ಪುನಶ್ಚೇತನಗೊಳ್ಳುತ್ತವೆಯೋ ಹಾಗೆಯೇ ಈ ನಿಮ್ಮ ಪಾದದ್ವಯಗಳನ್ನು ನನ್ನ ಹೃದಯದಲ್ಲಿ ಸ್ಥಾಪಿಸಿಕೊಂಡಾಗ ನನ್ನ ಮನವೂ ಕೂಡ ವಸಂತ ಕಾಲದಂತೆ ಪುಲಕಿತ ಆಗಿ ಹೋಗಿದೆ. ಅದಕ್ಕಾಗಿ ನಾನು ಆ ನಿಮ್ಮ ಗುಣಗಳ ಪ್ರಾಪ್ತಿಯಾಗಿ ನಮಸ್ಕಾರ ಮಾಡುತ್ತೇನೆ ಅನ್ನೋದು ಈ ಪದ್ಯದಲ್ಲಿ ಹೇಳಿದ್ದಾರೆ. ಆಮೇಲೆ ಮುಂದೆ ತುಮ ಪದ ಪಂಕಜ ಶೇ ಪ್ರಭು
तुम पद पंकज से प्रभु,
ಝರ್ ಝರ್ ಝರಿ ಪರಾಗ್
जर जर जरी पराग,
ಜಬ ತಕ್ ಶಿವ ಸುಖ ನಾ ಮಿಲೆ
जब तक सुख ना मिले,
ಪಿಯೋ ಷಟ್ ಪದ ಜಾಗ್
पियो षटपद जा।
ಭವ ಭವ ಭವವನ ಭವ ಭವ ಭವನ
भ्रमित भ्रमता भ्रमता
ಸಮತಾ ಭ್ರಮತಾ ಆಜ್ ಸಂಭವ ದಿನ ಭವ ಶಿವ ಮಿಲೆ ಪೂರ್ಣ ಹುವಾ ಮಮ ಕಾಜ್. ತುಮ ಪದ ಪಂಕಜ ಸೇ ಪ್ರಭು ಝರ್ ಝರ್ ಝರಿ ಪರಾ ಜಬ ತಕ್ ಶಿವ ಸುಖ ನಾ ಮಿಲೆ ಪಿಯೋ ಷಟ್ ಪದ ಜಾ ಭವ ಭವ ಭವನ हो ಭ್ರಮತಾ ಭ್ರಮತಾ ಆಜ್ ಸಂಭವ ದಿನ ಭವ ಶಿವ ಮಿಲೆ ಪೂರ್ಣ ಹುವಾ ಮಮ ಕಾಜ್.
भ्रमित
ಈ ಪದ್ಯದಲ್ಲಿ ಸಂಭವನಾಥ ಜಿನೇಂದ್ರರನ್ನ ಸ್ಮರಿಸಿಕೊಂಡಿದ್ದಾರೆ, ನಮಸ್ಕಾರ ಮಾಡಿದ್ದಾರೆ. ತುಮ ಪದ ಪಂಕಜ ಸೇ ಪ್ರಭು, ತುಮ ಪದ ನಿಮ್ಮ ಪಾದ ರೂಪಿ, ತುಮ ಪದ ಪಂಕಜ ಸೇ ಪ್ರಭು. ಪಂಕಜ ಅಂದ್ರೆ ಕಮಲ, ಯಾವುದು ನೀರಿನಲ್ಲಿ, ಪಂಕ ಅಂದ್ರೆ ಕೆಸರು, ಪಂಕಜ ಜ ಅಂದ್ರೆ ಜನಿಸಿದ್ದು, ಕೆಸರಿನಲ್ಲಿ ಜನಿಸಿದ್ದು ಕಮಲ ಇದೆ. ಅಂತಹ ಯಾವ ನಿಮ್ಮ ಪಾದ ಕಮಲಗಳು ಇವೆಯೋ ಅವುಗಳಿಂದ ಝರ್ ಝರ್ ಝರಿ ಪರಾಗ್, ಆ ಯಾವ ಕೆಸರಿನಲ್ಲಿ ಉತ್ಪತ್ತಿಯಾದ ಕಮಲಗಳಿಂದ ನಿರಂತರವಾಗಿ ದುಂಬಿಗಳು ಪರಾಗವನ್ನ ಆಶ್ರಯಿಸುತ್ತವೆಯೋ, ಹೀರಿಕೊಳ್ಳುತ್ತವೆಯೋ, ಹಾಗೆ ನಿರಂತರವಾಗಿ ಝರಿತೆಯಿಂದ ಸರಿತೆಯಿಂದ ಜಲಪಾತದಿಂದ ನೀರು ಹೇಗೆ ಝರಿಸುತ್ತದೆಯೋ ಹಾಗೆಯೇ ದುಂಬಿಗಳು ಪುಷ್ಪಗಳಿಂದ ಪರಾಗವನ್ನ ಹೇಗೆ ಹೀರಿಕೊಳ್ಳುತ್ತವೆಯೋ ಹಾಗೆಯೇ ನಿಮ್ಮ ಪಾದದ್ವಯಗಳಿಂದ, ಪಾದಕಮಲಗಳಿಂದ ನಾನು ಏನನ್ನ ಹೀರಿಕೊಳ್ಳಲಿಕ್ಕೆ ಬಯಸುವೆನು ಅಂತಂದ್ರೆ, ಜಬ್ ತಕ್ ಶಿವ ಸುಖ ನಾ ಮಿಲೆ ಪಿಯು ಷಟ್ ಪದ್ ಜಾಗ್. ಹೇಗೆ ನಾನು ಎಲ್ಲಿಯವರೆಗೆ ನನಗೆ ಮುಕ್ತಿ ಸುಖ ಪ್ರಾಪ್ತಿಯಾಗುವುದಿಲ್ಲವೋ, ಜಬ್ ತಕ್ ಎಲ್ಲಿಯವರೆಗೆ, ಶಿವ ಸುಖ ಮೋಕ್ಷ ಸುಖ, ಜಬ್ ತಕ್ ಶಿವ ಸುಖ ನಾ ಮಿಲೆ ಎಲ್ಲಿಯವರೆಗೆ ಮೋಕ್ಷ ಸುಖವು ನನಗೆ ಅನಂತ ಸುಖ ಕೇವಲ ಜ್ಞಾನಾದಿ ಗುಣಗಳು ಪ್ರಾಪ್ತಿಯಾಗುವುದಿಲ್ಲವೋ ಅಲ್ಲಿಯವರೆಗೆ ಪಿಯು ಷಟ್ ಪದ್ ಜಾಗ್ ಆರೂ ಕಾಲಗಳಲ್ಲಿ ನಾನು ಎಚ್ಚರ ಹೊಂದಿರುವೆನು. ಆರೂ ಕಾಲಗಳು ಅಂತಂದ್ರೆ ಒಂದು ವರ್ಷದಲ್ಲಿ 6 ಋತುಗಳಿರ್ತವೆ, ಅವುಗಳನ್ನ ಇಲ್ಲಿ ಕಾಲದ ರೂಪದಲ್ಲಿ ತಗೊಂಡಿದ್ದಾರೆ. ಹಾಗೆ ಆರೂ ಕಾಲಗಳಲ್ಲಿ ನಾನು ನಿಮ್ಮ ಪಾದಕಮಲಗಳನ್ನ ಹೀರುವೆನು. ಎಂತ ಹೀರುವೆನು? ಭಕ್ತಿ ರಸದಿಂದ ಹೀರಿಕೊಳ್ಳುವೆನು. ನಿಮ್ಮ ಗುಣಗಳು ನನಗೂ ಬರಬೇಕು ಅನ್ನುವುದನ್ನ ಹೀರಿಕೊಳ್ಳುವೆನು. ಹೇಗೆ ಕಮಲದ ಮಕರಂದವನ್ನ ದುಂಬಿಗಳು ಹೀರಿಕೊಳ್ಳುವವೋ ಹಾಗೆಯೇ ನಿಮ್ಮ ಪಾದ ಕಮಲರೂಪಿ ಕಮಲಗಳಿಂದ ನಾನು ಭಕ್ತಿರಸವನ್ನ ನನ್ನಲ್ಲಿ ಹೀರಿಕೊಳ್ಳುವೆನು. ಅದಕ್ಕಾಗಿ ಹೇ ಪ್ರಭುವೇ, ಭವ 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 ವನ ಭವ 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 ಭ್ರಮೀತು ಹೋ ಭ್ರಮತಾ ಭ್ರಮತಾ ಆಗ್. ನಾನು ಭವ ಭವಗಳಿಂದ, ಒಂದೆರಡು ಭವ ಅಲ್ಲ, ಭವ ಭವಾಂತರ ಅನೇಕ ಅನೇಕ ಅನಂತ ಭವಗಳಿಂದ ಸುತ್ತುತ್ತಾ ಭ್ರಮಿತ ಭ್ರಮೆಯಲ್ಲಿ ಬುದ್ಧಿಯ ಭ್ರಷ್ಟತೆಯಿಂದ ತಿರುಗಿ ತಿರುಗಿ ಬರ್ತಾ ಇದ್ದೇನೆ. ಎಲ್ಲಿಯೂ ಕೂಡ ನನಗೆ ಒಳ್ಳೆಯ ಬುದ್ಧಿ ಬರಲೇ ಇಲ್ಲ. ಅದಕ್ಕಾಗಿ ಹೇ ಪ್ರಭುವೇ, ಭ್ರಮತಾ ಭ್ರಮತಾ ಭ್ರಮೀತ ಹೋ, ತಿರುಗಿ ತಿರುಗಿ ಹುಚ್ಚರಂತೆ ತಿರುಗಿ ತಿರುಗಿ ಇವತ್ತಿಗೂ ಆ ಹುಚ್ಚು ಬಿಡಲಾರದಂತ ಸ್ಥಿತಿಯನ್ನ ತಲುಪಿಬಿಟ್ಟಿದ್ದೇನೆ. ಹಾಗಾಗಿ ಸಂಭವ ಜಿನ, ಹೇ ಸಂಭವನಾಥ ಸ್ವಾಮಿಯೇ, ಹೇ ಸಂಭವನಾಥ ಜಿನೇಂದ್ರನೇ, ಸಂಭವ ಜಿನ ಶಿವ,
ಶಿವಸುಖ ನಾ ಮಿಲೆ, ಶಿವಸುಖ ನಾ ಮಿಲೆ.
ಸಂಭವ ಜಿನ ಶಿವಪದ ಮಿಲೆ, ಮುಂದೆ ಪೂರ್ಣ ಹುವಾ ಮಮ ಕಾಜ್. ಆ ಕಾರಣದಿಂದ ಪ್ರಭುವೇ, ಸುತ್ತಿ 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 ಬರುವಾಗ ಈ ಸಂಭವನಾಥ ಹೇ ಜಿನೇಂದ್ರನೇ, ನೀನು ಸಿಕ್ಕಿ ನನಗೆ. ಆವಾಗ ನಿಮ್ಮ ಪಾದಗಳಲ್ಲಿ ನನಗೆ ಮುಕ್ತಿ ಸುಖ ಸಿಗುವುದು ಅಂತ ಈಗ ಮನವರಿಕೆ ಆಗ್ತಾ ಇದೆ. ಅದಕ್ಕಾಗಿ ನಾನು ಸುತ್ತುವುದರ ಫಲ ನನಗೆ ಸಿಕ್ಕಿತು ಅಂತ ಹೇಳಿ ಪೂರ್ಣ ಹುವ, ನನ್ನ ಕಾರ್ಯ ಪೂರ್ಣವಾಯಿತು. ಕಾಜ್ ಅಂದ್ರೆ ಕೆಲಸ, ನನ್ನ ಕೆಲಸ ಇಲ್ಲಿಗೆ ಪೂರ್ಣವಾಯಿತು. ಅದಕ್ಕಾಗಿ ಸಂಭವ ಜಿನೇಂದ್ರ, ನಿಮ್ಮ ಪಾದಗಳಲ್ಲಿ ನನಗೆ ಮುಕ್ತಿ ಸುಖ ಸಿಗುವುದು ಅನ್ನುವುದು ನನಗೆ ಈಗ ನಿಶ್ಚಿತ ಆಗಿದೆ. ಅದಕ್ಕಾಗಿ ನಾನು ನಿಮ್ಮ ಪಾದಗಳನ್ನು ಬಿಡಲಾರೆನು ಅನ್ನುವುದು ಇದರಲ್ಲಿ ಹೇಳಿದ್ದಾರೆ. ಹಾಗಾದ್ರೆ ಸಾರ ಏನಾಯ್ತು ಇದರಲ್ಲಿ?
ಸಂಭವನಾಥ ಜಿನೇಂದ್ರನೇ, ನಿಮ್ಮ ಪಾದಗಳ ರೂಪಿ ಕಮಲಗಳಲ್ಲಿ ನಾನು ನಿಜವಾದ ಕಮಲಗಳಲ್ಲಿ ಹೇಗೆ ದುಂಬಿಗಳು ಮಕರಂದವನ್ನು ಹೀರುವವೋ ಹಾಗೆಯೇ ನಿಮ್ಮ ಪಾದ ಮೂಲದಲ್ಲಿ ಸದಾ ಇದ್ದು ವರ್ಷದ ಪ್ರತಿ ಕ್ಷಣವೂ ಕೂಡ ಅಥವಾ ಸಮಸ್ತ ಕಾಲಗಳಲ್ಲಿಯೂ ಕೂಡ ಷಟ್ಪಾದ ಜಾಗ ಅಂತಂದ್ರೆ ಎಲ್ಲ ಕಾಲಗಳಲ್ಲಿಯೂ ಎಚ್ಚರವಾಗಿದ್ದುಕೊಂಡು ನಿಮ್ಮ ಪಾದಗಳಲ್ಲಿ ನಾನು ಭಕ್ತಿರಸವನ್ನ ಆಸ್ವಾದಿಸುವೆನು. ಯಾಕೆ ಆಸ್ವಾದಿಸುವೆನು ಅಂತಂದ್ರೆ ನನಗೆ ನನ್ನ ಕೆಲಸ ಪೂರ್ಣ ಆಗಿ ಹೋಗಿದೆ. ಯಾಕೆ ಪೂರ್ಣ ಆಗಿದೆ ಅಂತಂದ್ರೆ ನಾನು ಇಲ್ಲಿಯವರೆಗೆ ಭವಭವಗಳಲ್ಲೇ ಸುತ್ತುತ್ತಾ ಬಂದಿದ್ದೇನೆ, ಎಲ್ಲಿಯೂ ನನಗೆ ನಿಮ್ಮಂತಹ ಪಾದಗಳು ಸಿಕ್ಕಿಲ್ಲ, ನಿಮ್ಮಂತಹ ಉತ್ಕೃಷ್ಟವಾದ ಆಶ್ರಯತಾನ ನನಗೆ ಸಿಗಲಿಲ್ಲ. ಅದಕ್ಕಾಗಿ ಅನಂತ ಸುಖವ ಎಲ್ಲಿ ನನಗೆ ಸಿಗ್ತಾ ಇದೆ ಅಂತಂದ್ರೆ ನಿಮ್ಮ ಪಾದಗಳಲ್ಲಿ ಸಿಗುವಂಥದ್ದು ಈಗ ನಿಶ್ಚಿತ ಆಗಿದೆ. ಹಾಗಾಗಿ ಅನಂತ ಕಾಲದಿಂದ ಅನಾದಿ ಕಾಲದಿಂದ ತೆಗೆದುಕೊಂಡು ಬಂದ ಆ ಹುಚ್ಚುತನವನ್ನ ನಾನು ನಿಮ್ಮ ಪಾದಗಳ ಆಶ್ರಯದಲ್ಲಿ ಬಿಡ್ತಾ ಇದ್ದೇನೆ. ಬಿಟ್ಟೆ, ಆ ಕಾರಣದಿಂದ ನನಗೆ ಒಳ್ಳೆಯ ಬುದ್ಧಿ ಸಿಗ್ತಾ ಇದೆ. ಅದಕ್ಕಾಗಿ ನನ್ನ ಕೆಲಸ ಪೂರ್ಣ ಆಯಿತು. ಯಾವ ಕೆಲಸ ಪೂರ್ಣ ಆಯಿತು? ಇನ್ನು ನನಗೆ ಮೋಕ್ಷ ಸುಖ ಸಿಗುವುದರಲ್ಲಿ ಏನೂ ಸಂಶಯ ಇಲ್ಲ ಅನ್ನುವುದು ನನಗೆ ನಿಶ್ಚಿತ ಆಯಿತು. ಅದಕ್ಕಾಗಿ ನಾನು ನಿಮ್ಮ ಪಾದಗಳನ್ನು ಎಂದೂ ಬಿಡುವುದಿಲ್ಲ ಅನ್ನೋದನ್ನು ಇಲ್ಲಿ ಹೇಳಿದ್ದಾರೆ. ಅರ್ಥ ಆಯಿತು? ಭಯ್ಯಾಜಿ ಬರಬಹುದು ಇನ್ನೊಂದಿಷ್ಟು. ವಿಷಯೋಂ ಕೋ ವಿಷಲಖ ತಜೋ
विषयों को विषलख तजो,
ಬನಕರ್ ವಿಷಯಾತೀತ್
बन कर विषयातीत,
ವಿಷಯ ಬನಾ ಋಷಿ ಈಶ ಕೋ
विषय बना ऋषि ईश को,
ಗಾऊं ಉನಕಾ ಗೀತ್.
गाऊं उनका गीत। गुणधारे गुणधारे परमद नहीं मृदुतम हो नवनीत, अभिनंदन जिन
ನಂದನ ಜಿನ ನಿತ ನಮೋ ಮುನಿ ಬನು ಮೈ ಭವ ಭೀತ್.
मुनि बन में भवभीत।
ವಿಷಯೋं को विषलख तजो बन कर विषयातीत विषय बना ऋषि ईश को गाऊं उनका गीत।
विषय तजु बन कर विषयातीत, विषय बना ऋषि ईश को, गाऊं उनका गीत। गुणधारे परमद नहीं मृतम हो नवनीत, अभिनंदन जिन मित नमो मुनि बन मई भवभीत।
गुणधारे पर मद नहीं मृदुतम हो नवनीत। अभिनंदन जिन नित नमो मुनि बनु मैं भव भीत. ವಿಷಯೋಂಕೋ ವಿಷಲಖ ತಜು. ವಿಷಯೋಂಕೋ ಅಂತಂದ್ರೆ ಇಂದ್ರಿಯಜನ್ಯ ಯಾವ ಇಚ್ಛೆಗಳಿವೆಯೋ, ಇಂದ್ರಿಯಗಳನ್ನು ತೃಪ್ತ ಮಾಡಿಕೊಳ್ಳುವಂಥ ಯಾವ ವಿಷಯಗಳಿವೆಯೋ ಆ ವಿಷಯಗಳನ್ನು ವಿಷಯೋಂಕೋ ವಿಷಲಖ ತಜು, ವಿಷವೆಂದು ತಿಳಿದು ತ್ಯಾಗ ಮಾಡ್ತೇನೆ. ಅರ್ಥ ಆಯ್ತಾ?
ಇಂದ್ರಿಯಜನ್ಯ ಯಾವ ವಿಷಯಗಳಿವೆಯೋ ಅವುಗಳನ್ನ ವಿಷದಂತೆ ತಿಳಿದು ತ್ಯಾಗ ಮಾಡುವೆನು. ಮತ್ತು ನೀವು ಯಾಕೆ ನಾನು ತ್ಯಾಗ ಮಾಡುವೆನು? ನೀವು ತ್ಯಾಗ ಮಾಡಿ ಬಿಟ್ಟಿದ್ದೀರಲ್ಲ, ಅದಕ್ಕೆ ನನಗೂ ಅದೇ ಮಾರ್ಗ ಎಂದು ತ್ಯಾಗ ಮಾಡುವೆನು. ವಿಷಯೋಂಕೋ ವಿಷಲಖ ತಜು ಬನಕರ ವಿಷಯಾತೀತ್. ವಿಷಯಗಳನ್ನ ತ್ಯಾಗ ಮಾಡಿದೆ ಅಂತಂದ್ರೆ ನಾನು ವಿಷಯಗಳಿಂದ ಅತೀತನಾದೆನು. ವಿಷಯಗಳನ್ನ ಬಿಟ್ಟು ಬಿಟ್ಟಾಗ ವಿಷಯಗಳು ನನ್ನಿಂದ ದೂರವಾದವು, ವಿಷಯಾತೀತ ಅತೀತವಾದವು. ಆವಾಗ ನಾನಾದೆನು ವಿಷಯಾತೀತನಾದೆನು. ಹಾಗಾಗಿ ವಿಷಯ ಬನ, ಆ ವಿಷಯಗಳನ್ನ ಬಿಟ್ಟಾಗ ನಾನು ಬೇರೆ ಏನನ್ನಾದರೂ ವಿಷಯ ಮಾಡಿಕೊಳ್ಳಬೇಕಲ್ಲ. ಒಂದು ಬಿಟ್ಟರೆ ಇನ್ನೊಂದಲ್ಲಿ ಏನಾದರೂ ಪ್ರಕಟ ಆಗಿರಬೇಕಲ್ಲ. ಅಲ್ಲಿ ಏನು ಪ್ರಕಟ ಆಯಿತು ಅಂತಂದ್ರೆ ವಿಷಯ ಬನ ಋಷಿ ಈಶುಕೋ. ಅದಕ್ಕಾಗಿ ನಾನು ವಿಷಯಾತೀತನಾಗಬೇಕಾಯಿತು ಅಂತಂದರೆ ಋಷಿಯಾದ ಈಶ, ಋಷಿಗಳಿಗೆಲ್ಲ ಈಶ ಯಾರು? ತೀರ್ಥಂಕರ. ಇಲ್ಲಿರುವ ತೀರ್ಥಂಕರ ಅಭಿನಂದನ ಜಿನೇಂದ್ರ. ಋಷಿಗಳಿಗೆಲ್ಲ ಈಶ ಅಂದ್ರೆ ಋಷಿಗಳ ಅಧಿಪತಿ, ಋಷಿಗಳ ನಾಯಕ ಆ ಅಭಿನಂದನ ತೀರ್ಥಂಕರನೇ ವಿಷಯವನ ಋಷಿ ಈಶಿಕೋ. ನಾನು ಇಂದ್ರಿಯ ವಿಷಯಗಳನ್ನ ಬಿಟ್ಟು ನಿನ್ನ ಗುಣರೂಪಿ ವಿಷಯಗಳನ್ನೇ ನನ್ನ ವಿಷಯಗಳನ್ನಾಗಿ ಮಾಡಿಕೊಂಡೆನು. ವಿಷಯವನ ಋಷಿ ಈಶಿಕೋ ಗಾವು ಉಣಕಾಗಿ. ಆ ಅಭಿನಂದನೆ ಜಿನೇಂದ್ರನೇ, ನಿನ್ನನ್ನೇ ನಾನು ವಿಷಯವನ್ನಾಗಿ ತೆಗೆದುಕೊಂಡಾಗ ನಾನು ಇನ್ಯಾರ ಗುಣಗಾನ ಮಾಡಲಿ? ನಿನ್ನ ಗುಣಗಾನಗಳನ್ನೇ ಹಾಡುವೆನು. ಗಾವು ಉನಕಾಗೀತ. ಉನಕ ಅಂದ್ರೆ ಯಾರು? ಅವರ, ಯಾರು ಅಭಿನಂದನ ಜನ ಇದ್ದರಲ್ಲ ಅವರನ್ನು ನಾನು ಗುಣಗಾನ ಮಾಡುವೆನು. ಯಾಕೆ ಮಾಡುವೆನು? ನಾನು ಕೂಡ ವಿಷಯಾತೀತನಾಗಿ ನಿನ್ನಂತೆ ಆಗುವುದಿದೆ. ಗುಣಧಾರೆ ಪರ ಮದ ನಹಿ. ಗುಣಗಳ ಧಾರಿ, ಗುಣಗಳ ಭಂಡಾರನೇ ಆದ ನೀನು ಆದರೆ ಮದ ಇಲ್ಲದವನಾಗಿದ್ದೀಯಾ. ನಾನು ಭಯಂಕರ ಮದದಿಂದ ತುಂಬಿದ್ದೇನೆ. ಅದಕ್ಕಾಗಿ ಗುಣಧಾರಿಯಾದ ಏ ಅಭಿನಂದನ ಜಿನೇಂದ್ರನೇ, ನಿನ್ನಲ್ಲಿ ಕಿಂಚಿತ್ತು, ತ್ರಿಲೋಕವೇ ನಿನ್ನ ಪಾದದಲ್ಲಿದ್ದರೂ ನಿನ್ನಲ್ಲಿ ಕಿಂಚಿತ್ತೂ ಗರ್ವ ಇಲ್ಲಲ್ಲ. ಆ ನಿಗರ್ವಿತನವನ್ನ ಪ್ರಾಪ್ತ ಮಾಡಿಕೊಳ್ಳುವುದಕ್ಕಾಗಿ ನಾನು ನಿನ್ನ ಗುಣಗಾನ ಮಾಡ್ತಾ ಇದ್ದೇನೆ. ಗುಣಧಾರೆ ಪರ್ ಮದ ನಹಿ ಮೃದತಮ್ ಹೋ ನವನೀತ್. ಎಷ್ಟು ಮೃದುವಾಗಿದ್ದೀಯಾ ನೀನು ಅಂತಂದ್ರೆ ಹೃದಯದಿಂದ ಮೃದುತಮ, ಮೃದುಗಳಲ್ಲಿ ಶ್ರೇಷ್ಠವಾದ ಮೃದುತಮ, ಮೃದುತಮ, ಮಂದ ಮಂದತರ ಅಂತ ಹೇಳ್ತೇವಲ್ಲ, ಹಾಗೆ ಮೃದು, ಮೃದುತರ, ಮೃದುತಮ, ಮೃದುವಿನ ಉತ್ಕೃಷ್ಟ ಲೆವೆಲ್ದಲ್ಲಿದೆಯಾ. ಅದಕ್ಕೊಂದು ಉದಾಹರಣೆ ಹೇಗೆ ಸಂಸಾರದಲ್ಲಿ ಅಂದ್ರೆ ನವನೀತ್. ನವನೀತ ಅಂದ್ರೆ ಬೆಣ್ಣೆ. ಬೆಣ್ಣೆಯಷ್ಟು ಮೃದು ಹೃದಯವನ್ನ ಹೊಂದಿದಂತಹ ಏ ಸ್ವಾಮಿಯೇ, ನಿಮ್ಮ ಆ ನಿರ್ಮದ ಗುಣ ನನಗೂ ಪ್ರಾಪ್ತವಾಗಲಿ. ಅದಕ್ಕಾಗಿ ಅಭಿನಂದನ ಜಿನ ಅಭಿನಂದನ ಜಿನ ನಿತ ನಮು ಮುನಿ ಬನು ಮೈ ಭವಭೀತ್. ಹೇ ಅಭಿನಂದನನಾಥ ಸ್ವಾಮಿಯೇ, ನಿನಗೆ ನಿಮ್ಮ ಮೃದುತ್ವವನ್ನು ನನ್ನಲ್ಲಿ ಪ್ರಾಪ್ತ ಮಾಡಿಕೊಳ್ಳುವುದಕ್ಕಾಗಿ ನಾನು ನಿಮಗೆ ನಮಸ್ಕಾರ ಮಾಡುತ್ತೇನೆ. ಆ ಮೃದುತ್ವ ನನಗೆ ಹೇಗೆ ಬರಬೇಕು? ನಾನು ಭಯಭೀತನಾಗಿದ್ದೇನೆ. ಈ ಸಂಸಾರದಲ್ಲಿ ಭಯಭೀತನಾಗಿ ನಿನ್ನಂತೆಯೇ ಮೃದುವನ್ನು ಪ್ರಾಪ್ತ ಮಾಡಿಕೊಳ್ಳುವುದಕ್ಕಾಗಿ, ಮಾರ್ಧವವನ್ನು ಪ್ರಾಪ್ತ ಮಾಡಿಕೊಳ್ಳುವುದಕ್ಕಾಗಿ ನಾನು ಮುನಿಬನ ಭವಭೀತ ಭಯಭೀತ ಮುನಿಯಾಗಿ ನಿನ್ನಂತೆ ಆಗ್ತಾ ಇದ್ದೇನೆ. ಮುನಿಬನು ಭವಭೀತ, ನಾನು ಕೂಡ ಮುನಿಯಾಗುವೆನು, ನಿನ್ನ ಮಾರ್ಗದಲ್ಲಿ ಬರುವೆನು ಅಂತ ಹೇಳಿದ್ದಾರೆ. ಅದಕ್ಕಾಗಿ ನಾನು ನಿನಗೆ ನಮಸ್ಕಾರ ಮಾಡುವೆನು. ಇನ್ನು ಸಾರ ಏನಾಯ್ತಿದ್ರದು ಅಂತಂದ್ರೆ, ಇಂದ್ರಿಯಜನ್ಯ ವಿಷಯಗಳನ್ನ ತ್ಯಾಗ ಮಾಡಿ ಹೇ ಪ್ರಭುವೇ, ನೀನು ವಿಷಯಾತೀತನಾಗಿರುವೆ ಮತ್ತು ಗುಣಗಳ ಭಂಡಾರನಾಗಿರುವೆ. ನಾನು ಅದಕ್ಕಾಗಿ ಆ ನಿಮ್ಮ ಗುಣಗಳ ಭಂಡಾರದ ಪ್ರಾಪ್ತಿಗಾಗಿ ಮತ್ತು ನಿಮ್ಮಲ್ಲಿ ಎಷ್ಟು ಮೃದುತನ ಇದೆ ಅಂದ್ರೆ ಬೆಣ್ಣೆಯಂಥ ಮೃದುತನ ಇದೆ, ಕೋಮಲ ಹೃದಯದವರಾಗಿದ್ದೀರಿ. ಅದಕ್ಕಾಗಿ ನಾನು ನಿಮ್ಮ ಆ ಗುಣಗಳನ್ನೇ ಅಥವಾ ನಿಮ್ಮನ್ನೇ ನನ್ನ ವಿಷಯಗಳನ್ನಾಗಿ ಮಾಡಿಕೊಂಡು, ನನ್ನ ಇಂದ್ರಿಯಗಳ ವಿಷಯವನ್ನೇ ನಿಮ್ಮ ಗುಣ ಸ್ವರೂಪಿಯಾಗಿ ಮಾಡಿಕೊಂಡು ನಿಮ್ಮನ್ನ ಗುಣಗಾನ ಮಾಡುವೆನು. ಅದಕ್ಕಾಗಿ ನಾನು ಕೂಡ ನಿಮ್ಮಂತೆ ಆಗುವುದಕ್ಕಾಗಿ ಸಂಸಾರದಿಂದ ಭಯಭೀತನಾಗಿ ಮುನಿಯಾಗಿರುವೆನು. ಆ ಮುನಿಯಾಗಿ ನಿಮ್ಮ ಮೃದುಗುಣಗಳನ್ನು ಪ್ರಾಪ್ತ ಮಾಡಿಕೊಳ್ಳುವೆನು. ಅದಕ್ಕಾಗಿ ಹೇ ಅಭಿನಂದನನಾಥ ಜಿನೇಂದ್ರನೇ, ನಿತ್ಯ ನಾನು ನಿಮಗೆ ನಮಸ್ಕಾರ ಮಾಡುವೆನು ಅಂತ ಹೇಳಿದ. ಅರ್ಥ ಆಯಿತು? ಭಯ್ಯಾಜಿ, ಭಯ್ಯಾಜಿ. ಸಮಯ.